ಮನಸ ಮರಗಲಾಕ ಎಟ್ಟ ಬಡಕೊಂಡ್ರು ಒಟ್ಟ ಸಿಗಲಿಲ್ಲ ನೀ ನನ್ನ ಹಣಿವಾರಕ.
ಏ ಮಸ್ತ್ ಹಾಡ್ತೀರಾ, ಮನಸ್ಸಿಗೆ ಬತ್ರಿ.
ಆಹಾ ಆಹಾ, ಗೆಳತಿ ಬಿಟ್ವಾದಿ ನಡಬಾರಕ.
ಆ ಮಂಗ್ಯಾರ ಮಗನ್ ಜೋಡಿ ಮಾತಾಡ್ಬರತ್ತೇನೆ ನನ್ನ ಬಣ್ಣದ ಗೌರಿ.
ವಾವ್, ಹುಚ್ಚ ದೇವರ ಹಚ್ಚಿ ಬಿಟ್ಟಾನ ಮನಸ ಮರಗಲಾಕ. ಎಟ್ಟ ಬಡಕೊಂಡು ಒಟ್ಟ ಸಿಗಲಿಲ್ಲ ಬಿಟ್ವಾದಿ ನಡಬಾರಕ. ಹುಚ್ಚ ದೇವರ ಹಚ್ಚಿ ಬಿಟ್ಟಾನ ಮನಸ ಮರಗಲಾಕ.
ಹೊಡಿತ್ರಿ ನನ್ನ ಗಡಿಗೆ ಹೊಡಿತು, ನನ್ನ ಪುಟ್ಟಿ ಹೊಡಿತು, ನಂದೆಲ್ಲ ಹೊಡಿತು.
ನಿಂದು ಒಡಿವಾದಕ್ಕ ಮೇಡಮ್ ನಂದು ಮುರಿತ್ರು ಯಪ್ಪ, ನಂದು ಮುರಿತ್ರು ಕಂಡ ಸಿದ್ದಿದ್ ಮಾತ.
ಸೊಡ್ಡಡಿ ನೋಡುನು.
ಮತ್ತ ಮೂರ್ ಅಭಿಷ್ಮಂದನ ಮತ್ತ ಮುಗ್ದತ್ತದ.
ಒಣಕಿ ನೋಡಿರೇನ್ರಿ?
ಎಡಗೈಲಿ ಬಿಡಲು ಬಲಗೈಲಿ ಬಿಡಲು?
ಇಲ್ಲಿ ನಮ್ಮದ ವಾಣಿಗೆ ಸಜ್ಜ ಇಲ್ಲ, ನಿಮ್ಮದೆಲ್ಲಿ ನೋಡ್ಲಿ ಗಪ್ಕೊಂಡ್ರ. ಏಯ್ ಯಾವ ಲೇಡಿ ಪಡಬಿದಿ ಬೇಕಿರ ಅಲ್ಲ ಎದ್ರಿ ಗಪ್ರ ಓಪ ಎಲ್ಲಿ ನೋಡು ಗಪ್ರ ಇಲ್ಲಿ ಅಂತ ಕಾಣವಲ್ತದ.
ಒಣಕಿ ನೋಡಿರೇನ್ರಿ?
ಲೇ ಯಾವ ಲೇಡಿ ಪಡಬಿದಿ ಬೇಕಿರ ಅಲ್ಲ ಎದ್ರಿಗೆ ಬುಟ್ಟಿ ಹೊತ್ತ ಬರೋ ಈ ಹೆಂಗಸ ಕಾಣಂಗಿಲ್ಲ ನಿನಗನ್ನಿ ಇಲ್ಲ ಕಡೆಯಾಕತೈತಂತ.
ನುಸ್ತೈತನು?
ಯಾಕ್ರಿ ಮೇಡಮ್ ತಿಂಡಿಲಿ ಅರ್ಬಿ ಹಾಕೊಂಡ ಇವತ್ತ 7,500 ರೂಪಾಯಿ ಅರ್ಬಿ ಹಾಕೊಂಡ
ಚಟಕ್ ಬಾ, ಚಟಕ್ ಬಾ.
ಯಾಕ
ಮ್ಯಾಗ ಟಾರ್ ಸಂಗಿ ಹಾಕೊಂಡ ಸರ್ದಾರ್ ಗತೆ ಕಾಣೋದು ಬರುವಂತ ಮನುಷ್ಯ ನಿಮ್ಮ ಕಣ್ಣಿಗೆ ಕಾಣವಲ್ಲನ?
ಕುಸ್ತಿ ಹಿಡಿತೀರೇನ್ರಿ?
ಅಬಾಬಾಬಾಬಾ ಕಾತಿ ತೊಟ್ಟ ಹಾದಿ ಹಿಡಿದು ತೋಳ ಎಳ್ಸ್ಕೊಂಡ್ ಬರೋ ಗಂಡ ಮಗನ ನೀನು ಇವ್ರ ಮೆಂಬರ್ ಅಂತ ದೊಡ್ಡ ದೊಡ್ಡ ಮಾತಾಡ್ತಿ, ಬಾಳ ಬಾಳ ಮಾತಾಡ್ತಿ.
ಶಾಂಪು
ಎಲ್ಲೂ ಪಟೇಲ್ ಹಾನಿ ಮಾಡಿ ಹೇಳ್ತಾನೆ ಕೇಳ, ಖುದ್ದು ಮಂದಿಗೆಲ್ಲಾ ಕೇಳ.
ಸುಂದರಿ
ಗೋಳ ಚಿಕ್ಕಲಿಕ್ಕಿ ಪಂಚಾಯತಿ ಮೆಂಬರ್ ನಾ ಇರ್ಲಿಕ್ಕಂದ್ರ ತಿಳ್ಕೊಡ.
ಅಲ್ಲೇ ನೋಡ್ತಿ.
ನಾಲ್ಕು ಮಂದಿನ ಕೇಳ್ಕೊ ನನಗ್ ಮಾತಾಡ. ನಾ ಗೋಚಲಿಕ್ಕಿ ಪಂಚಾಯತಿ ಮೆಂಬರ್ ಅಟ್ಟ ಅಲ್ಲ, ಇನ್ನ 8 ತಿಂಗಳೈತಿ, ಇನ್ನ ಅಧ್ಯಕ್ಷ ಆಗುವಂತ ಸ್ಥಾನ ನನಗ್ ಬರುದೈತಿ. ನೀವ ಕೇಳ ಮಾಡ, ಮೊದಲು ಮೊದಲು ಜಲ್ದಿ ಹೇಳ.
ಲೇ ಹುಡುಗ, ನಾ ಯಾರಂತಿದಿ? ನಾನು ತಾಲೂಕ್ ಪಂಚಾಯತಿ ಅಧ್ಯಕ್ಷರ ಮಗಳದಿನ ಮಗಳೇ.
ಓ ಇಲ್ಲೇ ಬರ್ತ ನಮ್ಗೆ ಬರ್ತಿ ಮಾಡಮ್ಮ. ನಿಂದ ಏನಿದ್ರು ಬರೇ ಹಳಿದ.
ಎಲ್ಲಿ
ಆಹಾ, ಮಾಜಿ ಅಂದ್ರೆ ಹಳಿದಲ್ಲ ಮತ್ತ.
ಹಾ
ನಮ್ದು ಏನಾದ್ರು ಇನ್ನ ಹಾಲಿ ಇದೆ, ನಾವು ಒಂದ ದಿವಸ ಅಲ್ಲ ಕರೆ ಹಾಲಿ. ನಿಂದ ಏನಿದ್ರು ಮಾಜಿ, ನಿಂದ ಏನು ನಡೆಯಂಗಿಲ್ಲ ಊರಾಗ.
ಹೋಗೋ ನಿನ್ನವನು ಹೋಗೋ
ಆದ್ರೂ ಹೇಳ್ದ ಕೇಳಿ, ನಿಂದ ಏನೋ ನಮ್ಮ ನಡೆ
ಶಿರೋಳ ಊರಾಕಿ.
ಶಿರೋಳ್ ಊರಾಕಿ ಹರ್ಯಾಗ ಬಂದನು ಹುಚ್ಚು
ಎದಕ್ ಬಂದಿ? ನಾಯಿ ಅದಾವನ್ರಿ?
ಯಾರು ಯಾರು
ಮಾತಿದಾವ. ಏನ್ ನಿನ್ನವನು ಶೇಂಗ?
ಶೇಂಗಾ ಬಂದೆ? ನಾವು ಊರಾಗ ಶೇಂಗಾ ಬೆಳೆಯಂಗಿಲ್ಲ ಮೇಡಮ್. ಶೇಂಗಾ ನೀ ಹರಿಯಾಕಿದ್ದೆ ಅಂದ್ರ ಕಂಬೈಗೆ ದಾಟಿ ಮಂಬಾಪುರ ದಾಟಿ ಹೋಗಿ ಕಂಡಾಪಟ್ಟಿ ಶೇಂಗಾ ಬೆಳಿತಾರ.
ಹೋಗ್ತಿದ್ರ ಮತ್ತೆ ತಿಂದೆ ನನಂಗ ರಸಗ ನೀ ಮುಂದಿಂದ ಮಾತಾಡ ಮುಂದಿಂದು.
ಮುಂದಿಂದ ಆತ ನೋಡ, ನೀ ಎಟ್ಟಾರಿ ಮಾಜಿ ಮೆಂಬರ್ ಮಗಳು, ತಾಲೂಕ್ ಪಂಚಾಯತಿ ಮಾಜಿ ಮೆಂಬರ್ ಮಗಳು ನೀ. ನಿಮ್ಮ ಮಾಪ್ ಏಟ ಕೆಲಸ ಮಾಡ್ಯಾನ ಅನ್ನೋದು ನಮಗೇನು ಗೊತ್ತಿಲ್ಲ. ಆ ನವನ ರೋಡ್ ಮೇಲೆ ಗರ್ಸಿಲ್ಲ, ಊರ್ ದಂಡಿ ಕಂಟಿ ಕಡಿದು ಗೊತ್ತಿಲ್ಲ. ಮಾಜಿ ಮೆಂಬರ್ ಅಂತ ಇರುವಾದ ಲೆಕ್ಕ ನಿಮ್ಮ ಅಪ್ಪ ಏನ್ರ ಮಾಡೋ ಲೆಕ್ಕ ನೀನ್ ಹೆಸರು.
ಬಿಡು, ಎಟ್ರ ಸುತ್ತಿ ಬಳಸಿ ಅದೇ ಹೇಳ್ತೀನಿ, ನಾ ಹೇಳ್ತೀನಿ ಸುಮ್ಮಿರು.
ಅಯ್ಯೋ ಶೈರಾವಾರು ನನಗೆ ಹೊಯ್ಕೊಳಂಗಾಗ್ತೈತಿ.
ಲೇ ಲೇ, ನೀ ಹಾಲಿ ಇದ್ರೆ ನಿನ್ ಕೆಲಸ ಎಲ್ಲ ಬರೀ ಖಾಲಿ. ನಮ್ಮಪ್ಪ ಮಾಡ್ತಾನ ಸುಂದರ ಹೆಣ್ಣಿಗೆ ಇಟ್ಟಂಗೆ ಕಿವಿ ವಾಲಿ ವಾಲಿ ವಾಲಿ.
ವಾವ್, ಇದ್ರ ಇರಲ್ಲಕ್ಕ ಮೇಡಮ, ನಿಮ್ಮ ಅಪ್ಪ ಏನ್ರ ಮಾಡೋ ಲೆಕ್ಕ ನೀ ಎಂದ್ ಹೇಳಕ್ ನಿನ್ನ ಹೆಸರು ಹೇಳ ನನಗ, ನಾನು ಹಾಕಾವದ ನಿನಗ ಕೊಳ್ಳಿಗೊಂದ ಮಾಲಿ.
ಏ ಮೆಂಬರ್, ಗಟ್ಟಿ ಐತಿ ನೋಡ್ಕೊ ನಿನ್ನ ಚಂಬರ್. ನನ್ನ ಹೆಸರೈತಿ Ratna gold number. What is your name?
Wow, ಇಂಗ್ಲಿಷ್ನಾಗ ಮಾತಾಡು ಮೇಡಮ್ ಬೇಕಾಗ್ಯಾರ ನಮ್ಮ ನೆಂದಾದಾಗ.
ಕುಬಸ್ ಐತೇನ್ರಿ?
ಹಾ ಆಗೈತಿ.
ಮಾತಾಡ ಬ್ಯಾಡ ಇಂಗ್ಲಿಷ್, ತಿಳ್ಕ್ವಾನಿ ಸೀರೋಳ ಪೀಸ. ಮಾತಾಡ ಬ್ಯಾಡ ಇಂಗ್ಲಿಷ್, ಬ್ಯಾಡ ಬಾಳ ಕಾಸ. ಏ ಹುಡುಗಿ, ಉರು ಉರು ಸ್ವಲ್ಪ ತಳಕ ಉರು ಉರು ಅಂತೈತಿ ಮರದಾಗ ಮರ ಉರು ಉರು ಅಂತೈತಿ ತಳವರ.
ಹೇಳೋ ಕಾಕ. ಎಲ್ಲಿ ಅಲ್ಲಿ ಮತ್ ಮೊನ್ನೆ ಶನಿ ಡಬ್ ಆಗೈತಿ ನನಗೆ.
ಮಾತಾಡ ಬ್ಯಾಡ ಇಂಗ್ಲಿಷ್, ತಿಳ್ಕ್ವಾನಿ ಸೀರೋಳ ಪೀಸ. ಆದ್ರೂ what is your name ಅಂತ ಇಂಗ್ಲಿಷ್ ಕೇಳಿ, my name is Ravi.
ಹಾ
ಆದ್ರೂ ನಿಮ್ಮಂತವ್ರ ಹುಡುಗ್ಯಾರ ಮಾಜಿ ಮೆಂಬರ್ ಮಗಳಲ್ಲ, ಹರಿಯದ ಹಾಲಿ ಮೆಂಬರ್ ಮಕ್ಕಳ ನನಗೆ ಮಾಮ ಆತಾರ ಮೇಡಮ್.
ಏ ಯಾರು
ಯಾವ ಚಾಟಿಲ್ಲ ಹಂಗಿಲ್ಲ,
ಯಾರು ಸುಳ್ಳು ಮಾತಾಡ್ತಾನೆ? ಗಂಟ್ಲ ಒಟ್ಟ ಹರ್ಕೋಬೇಡ ನೀ, ಸುಮ್ಮಿದ್ ಬಿಡು.
ಗಂಟ್ಲ ಹರ್ಕೊಳಕ 3 ದಿವಸದಿಂದ ನಾ
ಒಟ್ಟ ಬೇಡ.
ಗೆಡ್ಡಿಲ್ಲ ಏನಿಲ್ಲ, ಯಾವ
ಏ
ಇಲ್ಲೇ ಅವ್ರ ರೀ ಇವ್ರು, ನಂದ್ಯಾವ್ದವ್ರ?
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಹೌದೇನು? ಹೊಸದಾಗಿ ಉದಯಿಸಿದ ರವಿ, ಎಲ್ಲೈತಿ ನೀ ವಾಸವಿದ್ದ ಗವಿ? ಕರ್ರೆ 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 ಹೇಳು ನನ್ನ ರವಿ.
ವಾವ್, ಹಿಂಗ ನ್ಯಾಟಕ ಹೋಗಿ ಎಡಕಿ ಹೊಳ್ಳೆ ಹೊಳ ಮಾಡಿ ಬಲಕಿ ಹೊಳ ನೆಟ್ಟ ನಡಬಾರಕ ಅಗಶ್ಯಾಗ ನಮ್ಮ ಊರ್ ಗ್ರಾಮ ಪಂಚಾಯತಿ ಮೆಂಬರ್ ಮೊಹಮ್ಮದ್ ಸಾಬ್ ಸನಿದವ್ರ ಮನಿ ಎಲ್ಲೈತಿ ಕೇಳಿದ್ರ
ಯಪ್ಪಾ
ಇದ್ರಿಗೆ ಕಾಂತೈತಿ ಮಾಡಮವ್ರ.
ಯಪ್ಪಾ, ನಂದು ದೈವ ತೆರೆಯೋ ಕಾಲು ಬಂದಂಗ ಕಾಣ್ತೈತಿ.
ಯಪ್ಪ, ಬಾಳ ಹಾಕಬ್ಯಾಡ್ರಿ, 3 ದಿವಸ ಆಯ್ತು ನಾವು ಮನೆಗೆ ಹೋಗಿಲ್ಲ.
ಬಾ ಟೆನ್ಷನ್ ಬಸವಣ್ಣ
ಅದಕ್ಕ ಹಂಗ ಆದ್ಮೇಲೆ ಹಾಕ್ಯಾನ ಅವ್ರು. ಅದ್ರಾನ ಇದ್ರಾಗ ಇದ್ರಾನ ಅದ್ರಾಗ ಹಾಕಿ ಗುಮಾಕತಾನ.
ಬೇಕಾರ ಬಂದ ನಡಬಾರ.
ಶುರು ಕರೆಗ ಶುರು ಕರೆ.
ಏ ಮಾಮ, ಇಲ್ಲಿ ಕೇಳು, ನಾವೊಂದ್ ಎಬಸ್ತೀನಿ.
ನೀ ಎಬ್ಸಾಕ ಹೋಗ್ಬೇಡ, ನಿಂದ ಹೇಳುದಿಲ್ಲ ಬಿಡುದು.
ಏ
ಸುಮ್ಮನೆ ಯಾಕೆ ಎಬ್ಸ್ ಎಬ್ಸ್ತೀನಿ? ಹೇಳೋದು ನಮ್ ತಕೈತಿ.
ನಿನ್ನವನ ಅದು ಹೇಳವಲ್ತ ನಿಂದ, ಅದಕ್ಕ ನಮ್ದು ಎಬಸ್ತೀವಿ ಅಂದ್ರೆ ಇದನ್ನ.
ನಿನಗ ಹೂ ಅಂದ್ರೆ ಎಬ್ಬಿಸ್ ತೋರ್ಸ್ಲಿಕ್ಕ ನಾವು ನೋಡಿಲೆ ಇವತ್ತು ರಾತ್ರಿ ಎಬ್ಬಿಸ್ ತೋರ್ಸ್ಲಿಕ್ಕ ಅಂದ್ರೆ ತಿಳ್ಕೊ.
ಹಾ ಹಾ, ರಾತ್ರಿ ಎಬ್ಬಿಸ್ತಾರ ಅವನಿಗೇನ ಹಗಲು ತೆಗಿತಾನ.
ನೋಡು, ನಾವು ಹಗಲತ್ ಮಾಡೋ ಪದ್ಧತಿ ಇಲ್ಲ ನಮ್ಮ ಕಡೆ.
ಹಾ, ಅಂದ್ರ ನಾವು ಸಡ್ಲ ಮಂದಿ ಅಲ್ಲ, ಹಿಡಿದು ಹಿಚ್ಕಿ ಕೈ ಬಿಡೋರದೀವು.
ಏನ ಇದ್ರು ರಾತ್ರಿನ. ನೀ ಬೆಕ್ಕ ನಿನ್ನ ಕೈಯಾಗ ಕೊಟ್ಟ ಬೇಕು.
ಇಲ್ಲಿ ಕೇಳು,
ನೀ ಹಿಚ್ಚುಕು ಸೌರು ಏನ್ರೆ ಮಾಡ್ಕೋ.
ಏನಾರ ಹಿಚ್ಕುದು,
I don't care like it Ratna.
ಏನಾರ ಕೈಯಾಗ ಕೊಡೋದು ಹಿಚ್ಕುದು
ನೀ ಏನ್ ತಿಳ್ಕೊಂತಿ ತಿಳ್ಕೊಂತ ಹಿಡ್ಕೊಂಡ್ರೆ ಕೈಯಾಗ
ಏನ್ ಹೇಳ? ನಾ ಇದನ್ನ ಕೈ ಹೇಳಿ ಕೊಡ್ಸಲ ಕೈ,
ಕೈ ಹಿಚ್ಕಿದ್ರೆ ನಮಗೆ ಏನೋ ಸಂಬಂಧ ಕೊಡುದಿಲ್ಲ.
ಮತ್ ನೀ ಏನ್ ಹಿಚ್ಕತಾವ ಅಂದಿ?
ತಳಗಿಂದ ತಳಗ, ಮ್ಯಾಗಿಂದ ಮ್ಯಾಗ, ನಡುವಿನ ಜಾಗ ಏನೌಸ ಪುಲ್ಲ, ಎಲ್ಲಿ ನೋಡಿದರಲ್ಲಿ ಹುಡುಗಿ ಎಲ್ಲ ಹೌಸ ಪುಲ್ಲ, ಎಲ್ಲಿ ನೋಡಿದರಲ್ಲಿ ಹುಡುಗಿ
ಏ ನೀನು ಹಿಚ್ಕಾಕಿನ ಬರಕೆ ನಿಂದಿಲ್ಲೋನ. ಮ್ಯಾಲಿಂದ ಇಲ್ಲ, ಕೆಳಗಿಂದ ಇಲ್ಲ, ಮ್ಯಾಲಿಂದ ಇಲ್ಲ, ಕೆಳಗಿಂದ ಇಲ್ಲ, ನಡಬರ್ಕಂತೂ ಮೊದಲ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಮಾವ ಎಲ್ಲ ಹೌಸ ಪುಲ್ಲ, ಮ್ಯಾಲು ಹೌಸ ಪುಲ್ಲ, ಮಾವ ಕೆಳಗು ಹೌಸ ಪುಲ್ಲ. ಏ ಮಾಮ, ಏ ಎಲ್ಲ ಮಾಡ್ತೀನಿ ಗಪ್ರ.
ರೊಟ್ಟಿ ಮಾಡ್ತೀರೇನ್ರಿ?
ಬಸವಣ್ಣ ಇದು ಒಂದ ತಿಳಿವಲ್ ನನಗ. ದಂಡಿಗೆ ಬಂದ್ ನಿಂಗೆ ಏನ್ ಕೊಂಡಿ ಡಂಗ್ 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 ಡಂಗ್
ಹಂಗೆ ಅಬಸ್ತನಂತ ಶಿರೋದಿಂದ ನನ್ನ ಕಳಿಸ್ಯಾರ ಇವನ್ ನೋಡಂತ ಯಾಕೆ ಮಾಮ? ಈ ಮಾತು ಕರ್ಯಾನು
ನೀ ಹಿಂಗ ಮಾಡಾಕ್ ಕೂತ ಮನೆಗೆ ಹೋಗುದಿಲ್ಲ ಇವತ್ತ.
ಹೋಗಬೇಡ ನೀ. ಆದ್ರ ಸೀನ್ಗಳು ರಿಪೀಟ್ ರಿಪೀಟ್ ಹಾಕಬೇಡ ಮಾಮ, ತ್ರಾಸ ಆಗುತ್ತ, ತ್ರಾಸ ಆಗುತ್ತ ಮನಸ್ಸಿಗೆ.
ನಾ ಅಲ್ಲ, ನಿನಗ ಹೆಂಗಸಾಗಿ ನಿನಗ ಇಟ್ಟು ತ್ರಾಸ ಹಾಕಿರ್ಬೇಕಂದ್ರ ನಾವು ವಾರ ಜಾತ್ರೆ ಮಾಡತ್ತೀವಿ, ಮನಿಗೆ ಭೇಟಿಗಿಲ್ಲ. ನಮಗ ಹೆಂಗ ಹಾಕಿರ್ಬೇಕು ಮಾಡಮ್ಮ?
ಅಯ್ಯ ಹೆಂಗಾಗತ್ತ
ಯಾ
ಎದ್ದಂಗ ಬಿದ್ದಂಗ ಹೊಕ್ಕಂಗ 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 ಹೊಕ್ಕಂಗ.
ನಮಗಿಂಗ ಹಗಲ ಮೂಲ ಕರ್ಸುದು ಹೋಗ್ಸುದು ಮಾಡಿದ ತಿಳ್ಕೊ.
ಕಣ ಏಸ್ ಮಾಡಿರಿ, ಕಣ ಏಸ್ ಮಾಡಿರಿ.
ಒಂದ್ ಹತ್ತ
ಮಾಡಮರ ಬಸವಣ್ಣ ಏನನ್ರಿ
ಮಾಡ ಮರಲ್ಲ ಮೇಡಮ್ ಮಾರ.
ಅದರಿ ಡಮ್.
ನಾ ಯಾರು ಗೊತ್ತನ್ರಿ?
ಯಾರ್ರಿ?
ಚಂದದಿ ಬಿಡು.
ಚಂದ ಅದನಂತ ಕರ್ಸ್ಯಾರ ನಾನು. ಮಾಮ, ಬಯ್ಯನ್ ಹೆಂಡ್ತಿಗಂತಾರ ಬಾಬಿ, ಬಯ್ಯನ್ ಹೆಂಡ್ತಿಗಂತಾರ ಬಾಬಿ.
ಏ
ಮಾಮನ ಮೇಯಾಗೈತಿ ಬಾಳ ಚರ್ಬಿ, ಮಾಮನ ಮೇಯಾಗೈತಿ ಬಾಳ ಚರ್ಬಿ. ನಾವು ಸೋತ್ರ ಗೆದ್ರು ಓನ್ಲಿ RCB.
Wow,
ಈ ಸಲ ಕಪ್ಪು ನಮ್ಮದೇ, ಹೌದಿಲ್ಲ?
ಇದಕ್ಕೂ ಅಂತಲ್ಲ.
ಕಪ್ಪು ನಮ್ಮದ. ಮುಂದೆ ಕೂತ ಮಾಮಗಳು ನಮ್ಮರ್ರೆ. ಸೌಂಡ್ರ ಸೌಂಡ್ರ ಐತಿಲ್ಲ.
ಸ್ವಲ್ಪ ಉಣಸಿಲ್ಲ ಅಂಟು.
ಮಾಡಬರು ತೊಡಿ ಬಾಳ ಬಿರ್ಸದಂಗ ಕಾಣ್ತಾವ ಸರ್ ತಿರುಗಿ ಹೊಡ್ಯಾತಾರ. ಬಾಳ ಬಿರ್ಸದಂಗ ಕಾಣ್ ತೊಡಿ ನಿಮ್ಮ.
ಮತ್ ಹೌದ್, ಮತ್ ಈಗ 19 ನಡೆದವು ಮಾಮ.
ಸರ್ ತಿರುಗಿ ಎಡಗೈ ಬಲಗೈ ಸಡ್ಡ ಬಡಿ.
ನಿನಗತ್ತ ಏ ಯಾವ ತಿಂಡಿ ನಿಮ್ಮದು? ಕೇಳ ಮಾಮ.
ಯಾರನ್ನ ಕೇಳಿ?
ಅವ್ರನ್ನ CSK ಏನಾಗತ್ತಾರ ನೋಡು.
ಅವನು ತಿಂಡಿ ಅಂತೈತಿ ಈಗ ರಾತ್ರಿ ಬಾರಾಕ.
ಹಾ, ಮಣ್ಣು ತೆಗಿಯಾಕ ಬೇಕು JCB. ಈ ಸಲ ಕಪ್ಪು ತರ್ತಾರ ನಮ್ಮ RCB. ಈ ಸಲ ಈ ಮಾತು ಕರೆ ಇಲ್ಲ.
100% ನಮ್ಮ ಕರ್ನಾಟಕ ಬದಲು ಬಂದಿರ್ತೀರಿ ಯಾವತ್ತು ನಾ ಸೈನ.
ಹೌದನ? ಏನ ಏನ್ ಕೇಳ್ತಾನ ತಾಯಿ ಎಲ್ಲಿ ಐತಿ ಗೊತ್ತು.
ಕರ್ನಾಟಕ ಬಿಟ್ಟು ಹೊರಗೆ ಹೋದ್ರ.
ಮಾಮ ಬಾಬಾ ಹಂಗಾರ ನಿನ್ನ ಪ್ರೀತಿ ನಾ ಎಲ್ಲಿ ಕಾಣೆ ಹೋಗಿ.